ಹ್ಯಾಂಡಲ್ ಇಲ್ಲದ ಬೈಕ್ನಲ್ಲಿ ರಾಜ್ಯ ಸುತ್ತೋದಕ್ಕೆ ಸಾಧ್ಯನಾ? ನಾಡು ನುಡಿ ಸುವರ್ಣ ಕರ್ನಾಟಕದ ಸಂಭ್ರಮದ ಹಿನ್ನೆಲೆಯಲ್ಲಿ ಜನರಲ್ಲಿ ಜಾಗೃತಿ ಮೂಡಿಸೋದಕ್ಕಾಗಿ ಹ್ಯಾಂಡಲ್ ಇಲ್ಲದೆ ಬೈಕ್ ಓಡಿಸುವ ಕೆಲಸಕ್ಕೆ ವ್ಯಕ್ತಿಯೊಬ್ಬರು ಕೈ ಹಾಕಿದ್ದಾರೆ. ಕಲಬುರಗಿಯಿಂದ ಹೊಸಪೇಟೆ, ಬಳ್ಳಾರಿ ಮೂಲಕ shivamogga ನಗರಕ್ಕೆ ಬಂದು ತಲುಪಿದ್ದಾರೆ. 500ಕ್ಕೂ ಹೆಚ್ಚು ಕಿಲೋಮೀಟರ್ ಓಡಿಸಿ ಕನ್ನಡಿಗ ವಿಶಿಷ್ಟ ದಾಖಲೆಯನ್ನ ಮಾಡಿದ್ದಾರೆ. ಹಲವಾರು ಪ್ರಶಸ್ತಿಗಳನ್ನ ಮುಡಿಗೇರಿಸಿಕೊಂಡಿರುವ ಈರಣ್ಣ ಜಿ. ಕುಂದರಗಿಮಠದ ವಿಶಿಷ್ಟ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇವರು ಮೂಲತಃ ಬಾಗಲಕೋಟೆಯ ಜಿಲ್ಲೆಯವರಾಗಿದ್ದಾರೆ.
ಹಂಗೆ ಇಟ್ಕೊಳ್ರಿ, ಹಂಗೆ ಇಟ್ಕೊಳ್ರಿ. ಹಾಕ್ಬೇಡ್ರಿ, ಹಾಕ್ಬೇಡ್ರಿ, ಇಟ್ಕೊಳ್ರಿ. ಆಯ್ತು ಆಯ್ತು, ಬೇಡ, ಆಯ್ತು. ನಾನೇ ಕನ್ನಡ, ನಾನೇ ಕನ್ನಡ, ನಾನೇ ಫೋಟೋ ನಾನು.
ಒಂಜನ ಹಾರಾಕ್ ಹೆಂಗೆ ಎತ್ಕೊಟ್ರಿ?
ಈರಣ್ಣ ಕುದುರೆ ಮಠ ಅವರಿಗೆ.
ವೀರಣ್ಣ ಕುದುರೆ ಮಠ ಅವರಿಗೆ,
ಕನ್ನಡಾಂಬೆಗೆ, ಕನ್ನಡಾಂಬೆಗೆ,
ಭಾರತಾಂಬೆಗೆ. ರಾಜ್ಯಾದ್ಯಂತ ರ್ಯಾಲಿ ಮಾಡ್ತಿರುವ
ಹೊಡಿ ಹೊಡಿ ಹೊಡ್ರಿ ಯತೀಶ್ ಭಾಯ್, ಹೊಡೀರಿ ನಂದಣ್ಣ ಸರಿ.
ನೀವು ಇಲ್ಲಿ ನೋಡ್ತಾ ಇರೋ ಕವರ್ ಮಾಡಿದ್ರಾಗೆ.
ಇಲಾಖೆಯ ಸಚಿವರಾದ ಸನ್ಮಾನ್ಯ ಶ್ರೀ ಶಿವರಾಜ್ ತಂಗಡಗಿಯವರ ಒಂದು ವಾಕ್ಯ, ಘೋಷವಾಕ್ಯ, ಉಸಿರಾಯ್ತು ಹೆಸರಾಯ್ತು ಕರ್ನಾಟಕ, ಉಸಿರಾಗಲಿ ಕನ್ನಡ ಅನ್ನೋ ಸಂದೇಶನ ಕೊಟ್ಟಿದ್ದೀನಿ. ನಾವು ವಿಶೇಷವಾದ ದಿನ, ಸಂಭ್ರಮದ ದಿನ, ಕರ್ನಾಟಕಕ್ಕೆ ಸುವರ್ಣ ಕರ್ನಾಟಕದ ಸಂಭ್ರಮ ಮಹೋತ್ಸವದ ಅಂಗವಾಗಿ ಹಾಗೂ 68ನೇ ಕನ್ನಡ ರಾಜ್ಯೋತ್ಸವದ ಒಂದು ಅಂಗವಾಗಿ ಒಂದು ಕನ್ನಡ ನಾಡು ನುಡಿಗೆ ಒಂದು ವಿಶಿಷ್ಟವಾದ ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ದೃಷ್ಟಿಯಿಂದ ಏನು ಮಾಡ್ಕೊಂಡೆ ಸರ್, ನಾನು ಒಂದು ಬೈಕ್ ಸಾಹಸ ಕ್ರೀಡೆಯನ್ನು ಹಮ್ಮಿಕೊಂಡೆ. ಏನು ಬೈಕ್ ಸಾಹಸ ಕ್ರೀಡೆ ಅಂತಂದ್ರೆ, ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ಕನ್ನಡ ನಾಡು ನುಡಿ ವಿಶಿಷ್ಟ ಜಾಗೃತಿಗಾಗಿ ವಿಶೇಷ ಬೈಕ್ ಸಾಹಸ ಕ್ರೀಡೆ ಮೂಲಕ ನಾಡಿನುದ್ದಕ್ಕೂ ಒಂದು ಜಾಗೃತಿಯನ್ನು ಮೂಡಿಸಬೇಕು ಅನ್ನೋ ದೃಷ್ಟಿಯಿಂದ ನಾನು ಕಲಬುರಗಿಯಿಂದ ಸುಮಾರು ಬೆಂಗಳೂರಿನ ವಿಧಾನಸೌಧದವರೆಗೆ 860 ಕಿಲೋಮೀಟರ್ಗಳನ್ನು ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ನಾಡು ನುಡಿಗೆ ಒಂದು ವಿಶಿಷ್ಟ ಜಾಗೃತಿ ಮೂಡಿಸಬೇಕು ಅನ್ನೋ ದೃಷ್ಟಿಯಿಂದ ನಾನು ಇಲ್ಲಿ ಇವತ್ತು shivamogga ನಗರಕ್ಕೆ ಬಂದು ತಲುಪಿದ್ದೀನಿ. ಕಲಬುರಗಿಯಿಂದ ಜೇವರ್ಗಿ, ಶಾಪೂರ್, ಸಿಂಧನೂರು, ಕಾರಟಗಿ, ಕಾರಟಗಿಯಿಂದ ಗಂಗಾವತಿ, ಗಂಗಾವತಿಯಿಂದ ಹೊಸಪೇಟೆ, ಹೊಸಪೇಟೆಯಿಂದ ಹರಿಹರ, ಹರಿಹರದಿಂದ ಈ ಹೊನ್ನಾಳಿ, ಹೊನ್ನಾಳಿಯಿಂದ ಇವಾಗ shivamogga ನಗರಕ್ಕೆ ಬಂದು ತಲುಪಿದ್ದೇನೆ. ಮತ್ತು ಇನ್ನೊಂದು ಏನಪ್ಪ ಅಂದರೆ, ವಿಶೇಷವಾಗಿ ಈ ಒಂದು ನನ್ನ ಬೈಕ್ ಸಾಹಸ ಕ್ರೀಡೆ ಮೂಲಕ ಈಗಾಗಲೇ 2 ದಾಖಲೆಗಳನ್ನು ಮಾಡಿದ್ದೀನಿ. ಏನು ಮಾಡಿದ್ದೀನಿ, ಒಂದು ಇಂಡಿಯಾ ಬುಕ್ ಆಫ್ ರೆಕಾರ್ಡು ಮತ್ತು ಒಂದು ಲಿಮ್ಕಾ ರೆಕಾರ್ಡ್ ಮಾಡಿದ್ದೀನಿ. ಯಾವುದರಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ ಮಾಡಿದ್ದೀನಿ ಅಂದರೆ, ಇಡೀ ದೇಶದಲ್ಲೇ ಪ್ರಥಮ ಬಾರಿ ನಮ್ಮ ಬಾಗಲಕೋಟೆ ಜಿಲ್ಲಾ ಭವನದಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಹ್ಯಾಂಡಲ್ ಇಲ್ಲದ ಬೈಕನ್ನು ಓಡಿಸಿ ಸುಮಾರು 550 ಕಿಲೋಮೀಟರ್ಗಳನ್ನು ಕ್ರಮಿಸಿ ಇಂಡಿಯಾ ಬುಕ್ ಆಫ್ ರೆಕಾರ್ಡಿನಲ್ಲಿ ದಾಖಲೆ ಮಾಡಿದ್ದೀನಿ ಸರ್. ಇದು ದೇಶದ ಪ್ರಥಮ ಸಾಧಕ ನಿಮ್ಮ ಕನ್ನಡಿಗ. ನಂತರ 2 ಕೈ ಮತ್ತು ಕಾಲುಗಳನ್ನು ಹಗ್ಗದಿಂದ ಕಟ್ಟಿಕೊಂಡು ಕಾರನ್ನು ಡ್ರೈವಿಂಗ್ ಮಾಡಿ 1341 ಕಿಲೋಮೀಟರ್ಗಳನ್ನು 47 ಗಂಟೆ 55 ನಿಮಿಷಗಳಲ್ಲಿ ಬಾಗಲಕೋಟೆ ಜಿಲ್ಲಾ ಭವನದಿಂದ ಬೆಂಗಳೂರಿನ ವಿಧಾನಸೌಧದವರೆಗೆ ಗುರಿ ತಲುಪಿ ರಾಷ್ಟ್ರಮಟ್ಟದ ಐತಿಹಾಸಿಕ ರಾಷ್ಟ್ರಮಟ್ಟದ ಲಿಮ್ಕಾ ಬುಕ್ ಆಫ್ ರೆಕಾರ್ಡಿನಲ್ಲಿ ದಾಖಲೆ ಮಾಡಿದ್ದೀನಿ ಸರ್. ನಂತರ ಈ ದಾಖಲೆ ಮಾಡೋದಲ್ಲ, ಈ ದಾಖಲೆ ಮಾಡುವುದಕ್ಕಾಗಿ ಅಷ್ಟೇ ನಾನು ಬೈಕ್ ಓಡಿಸಿಲ್ಲ. ದೇಶ, ಭಾಷಾಭಿಮಾನ, ದುಶ್ಚಟಗಳ ಯುದ್ಧ ಆಂದೋಲನ, ಧರ್ಮ ಸಾಮರಸ್ಯ, ಯುವಶಕ್ತಿ ಜಾಗೃತಿ ಹಾಗೂ ವ್ಯಸನಮುಕ್ತ ಜಾಗೃತಿಗಾಗಿ ಅಲ್ಲದೆ ಕನ್ನಡ ನಾಡು ನುಡಿ ಜಾಗೃತಿಗಾಗಿ ಒಂದು ವಿಶಿಷ್ಟ ಜಾಗೃತಿಯನ್ನು ಮೂಡಿಸಿ ಸಮಾಜ ಸದುದ್ದೇಶದೊಂದಿಗೆ ಸಂದೇಶವನ್ನು ನೀಡುತ್ತಾ ಸಮಾಜಮುಖಿ ಕಾರ್ಯವನ್ನು ಮಾಡಿ ಈಗಾಗಲೇ 2 ಬಾರಿ ರಾಷ್ಟ್ರಮಟ್ಟದ ದಾಖಲೆಯನ್ನು ಮಾಡಿದ್ದೀನಿ ಸರ್. ಈಗಾಗಲೇ ಕರ್ನಾಟಕ ಸರ್ಕಾರದ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಯುವಜನ ಸೇವಾ ಕ್ರೀಡಾ ಇಲಾಖೆ, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು.